ಹಾಯ್.
ಈಗ ನಾವು ಜೋಗ ಜಲಪಾತಕ್ಕೆ ಹೊರಟಿದ್ದೇವೆ. ನಮ್ಮ ಯೂಟ್ಯೂಬ್ ಅಂಬರೀಶ್ ಸರ್ ಅವ್ರ ಜೊತೆಗೆ ಹೋಗ್ತಾ ಇದ್ದೇವೆ. ಒಳ್ಳೆಯ ವಿಡಿಯೋಸ್ ಮಾಡಿದ್ದಾರೆ. ಇವಾಗ ಮಕ್ಕಳು ಅವ್ರ ಜೊತೆ ಭಾಳ ಹುರುಪಿನಲ್ಲಿದ್ದಾರೆ.
ಓಕೆ, ನೋಡಿ ಇಲ್ಲಿ ಎಲ್ಲ ಬೋಟಿಂಗ್ ಎಲ್ಲ ಮಾಡಕತ್ತಾರೆ ಸರ್ ಹೊಸದಾಗಿ. ಪೆಡಲ್ ಬೋಟಿಂಗ್ ಆಗಿರ್ಬೋದು, ಕಯಾಕಿಂಗ್ ಆಗಿರ್ಬೋದು, ಜಿಪ್ ಲೈನ್ ಆಗಿರ್ಬೋದು. ಸೊ ಪ್ರತಿಯೊಂದು ನೋಡಿ ಇಲ್ಲಿ ಮಾಡಕತ್ತಾರೆ ನೆಕ್ಸ್ಟಿಗೆ. ಬರ್ರಿ ಗುರುಗಳ, ಬರ್ರಿ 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 ಬರ್ರಿ.
ತೋರಿ ಒಂದು ವಿಡಿಯೋ ಮಾಡಿ. ಜೋಗ ಜಲಪಾತಕ್ಕೆ ಸ್ವಾಗತ.
ಜೋಗ ಜಲಪಾತಕ್ಕೆ ಸ್ವಾಗತ ಸರ್. ಸೊಬ ಕೋರ್ದ್ರು ಬರ್ರಿ.
ಮಕ್ಕಳೊಂದಿಗೆ ಬರ್ರಿ. ಶ್ವೇತಾ ಟೀಚರ್ ಉಂಡೆ ತಿಂದೆವು ಮತ್ತೆ ಜನ
ಕಂಫರ್ಟೇಬಲ್.
ಅವ್ರಿಗೆ
ಬರ್ರಿ, ಬೇಗ ಬೇಗ ಬರ್ರಿ. ನೋಡಿ ಮೇಡಮ್ ಅಂದ್ರು
ಸರ್ ಹಂಗೆ ಮುಂದೆ ಬರ್ರಿ ಸರ್, ಈ ಕಡೆ ಬರ್ರಿ,
ಬರ್ರಿ, ಬೇಗ ಬೇಗ ಬರ್ರಿ.
ಇಲ್ಲಿ ಬರ್ರಿ. ಡ್ರೈವರ್ ಸಾಬ್ ಮಾಡಿ ಭಾರಿ ಡ್ರೈವಿಂಗ್ ಹೊಡಿಬಾರ್ದು.
ಹಾಂ ಹಾಂ ರೀ. ಏ ಪರ್ಫೆಕ್ಟ ರೀ, ಇದ್ರಾಗ ಇಂಥದ್ರಾಗ.
ಇವ್ರು ಸರ್ ಇವ್ ಒಳ್ಳೆ ಡ್ರೈವಿಂಗ್ ಇವಂದು ಇವತ್ತಂದ ಗೊತ್ತಿಲ್ಲ ಅಲ್ಲಿ
ಅದೇ ಅದೇ ರೀ, ಹೌದು.
ಮುಂದೆ ಹೆಂಗ.
ಏ ಬೇಗ ಬರ್ರಿ.
ಲೇ ಸ್ವೆಟರ್ ಬಿಸಿ ಬರ್ತಿದ್ದೆ ಅಲ್ಲಿ ಎಲ್ಲ ಸ್ವೆಟರ್ ಹಾಕೊಂಡು ಬರ್ರಿ.
ಹಾಂ ಸರ್ ಬಾ ಬೇಗ
ಬಾ ಸೋಮರಾಯ,
ಬರ್ರಿ.
ತೆಗೀರಿ ಬಿಸಾಗೇನ್ ತೆಗೀರಿ ಜರ.
ನೀವೆಲ್ಲ ಮಾಡ್ತಿರಲ್ಲ.
ಹಾಂ, ಒಳಗೆ ಅಲೋ ಇಲ್ಲತ್ತ ಬರ್ರಿ ಬರ್ರಿ ಬರ್ರಿ. ಏಯ್
ಏ ಮುನ್ನೋಡಲೆ.
ಆ ಕಡೆ ಗೇಟ್ ಬಂದಾಗ್ಯದಲ್ಲ, ಆ ಕಡೆ ಗೇಟ್ ಬಂದಾಗ್ಯದಂತ.
ಸರ್ ಇಲ್ಲೇ ಲಾಸ್ಟ್ ಏನ್ರಿ?
ಇಲ್ಲಿ ಇರುತ್ತೆ ಆ್ಯಕ್ಚುಲಿ. ಇಲ್ಲಿ ಎಲ್ಲ ಅಲ್ಲಿ ಅಲ್ಲಿ ವ್ಯೂ ಪಾಯಿಂಟ್ ಮಸ್ತ್ ಇತ್ತದು ಪಾಯಿಂಟ್. ಏ ಮಸ್ತ್ ಜಬರ್ದಸ್ತ್ ಕಾಣ್ತಲ್ಲಿ, ಅದಕ್ಕೆ ಪಾಯಿಂಟ್ ಕರೆಕ್ಟ್ ಇತ್ತದು.
ಇದು ಅಲ್ಲಿ ಇದೇನು ಮೇಡ ಕಾಣಲ್ಲ ಇದೆ.
ಇಲ್ಲಿ ಪಾಯಿಂಟ್ ಹೋಗ್ರೋಳ.
ಒಂದ್ ಫೋಟೋ ಹೊಡ್ಕೊಂಡ್ ಬರ್ರಿ.
ಹಾಂ ಹಾಂ
ಇಲ್ಲ, ಆ ಸೈಡ್ ಇದ್ರ ಕರೆಕ್ಟ್.
ಆ ಕಡೆ ಭಾರಿ ಕಾಣ್ತದ. ಮತ್ತ ಅಲ್ಲಿ ಕೆಳಗ್ರಿ ಸೂರ್ಯನ ಕಿರಣ ಇದಾಗ್ತಾವಲ್ರಿ, ಅದಕ್ಕೆ ಚದುರುವಿಕೆ, ಬೆಳಕಿನ ಚದುರುವಿಕೆ, ಕಲರ್ಸ್ ಕಾಣ್ತದೆ ಅಲ್ಲಿ ಆ ಕಡೆ ಕಾಣ್ತದೆ, ಇಲ್ಲಿ ಕಾಣಲ್ಲ.
ಈ ಕಡೆ ಕಾಣಲ್ಲ, ಯಾಕಂದ್ರೆ ಆ ಕಡೆ ಬಿಸಿಲು ಬರ್ತಲ್ಲ.
ಏ ಜೋಗ ಜಲಪಾತ ಯಾವ ನದಿಗೆ ಇದೆ? ಯಾವ್ದ್ರಿ? ಯಾವ ಜಿಲ್ಲೆದಾಗ ಕಂಡು ಬರ್ತದೆ? ಯಾವ್ದು? ಶಿವಮೊಗ್ಗ. ಜಲಪಾತಗಳ ಜಿಲ್ಲೆ ಯಾವ್ದು? ಜಲಪಾತಗಳ ಜಿಲ್ಲೆ ಯಾವ್ದ್ರಿ?
ಕನ್ನಡ ರೀ.
ಸರ್.
ಹೋರಿ.
ಅಮೃತ್ಸರ್. ಹಾ.
ಬರ್ರಿ ಸರ್. ಅಲ್ಲದ ಪಾಯಿಂಟ್.
ಎರಡು ಆ ಕಡೆದೊಂದು ಐತಲ್ಲ ಸಣ್ಣದು.
ನಾಲ್ಕು ರೀ ಅಲ್ಲ, ನಾಲ್ಕಲ್ಲ ಟೋಟಲಿ.
ರಾಜ ರಾಣಿ ರೋಡ್
ರಾಕೆಟ್ ನಾಲ್ಕು.
ಸರ್, ನಮ್ಮ ಫೋಟೋ ತೆಗೀರಿ.
ಬಾ ಬಾ.
ಒಂದು ನೆನಪಿರ್ತದೆ, ಪಟ ಪಟ ಕೈ ಎತ್ತಬೇಕು ಅಂತಲೇ ಕರೆಕ್ಟಾಗಿ ಕೈ ಎತ್ತ ಒಂದು ನೆನಪಿರುತ್ತೆ. ಪರವಾಗಿಲ್ಲ ಪುಟ್ಟ, ಒಂದು ನೆನಪಿರುತ್ತೆ. 10 ನಿಮಿಷ ಸರ್.
ಬೋರಿ.
ಸರ್, ಒಂಚೂರು ಸೈಡ್ ಗುರುಗಳೇ.
ಹಾಂ ಸರ್.
ಸರ್, ಒಂಚೂರು ಸೈಡು. ಹಂಗೆ ಇರು ಮಕ್ಕಳೇ. ವಿನಯ್ ಚಿಪ್ ಕೊಡು, ಇದ್ರಲ್ಲೇ ಹೊಡಿ.
ಮೆಮೊರೇಬಲ್ ಮಕ್ಕಳು ಶಾಲೆಯಲ್ಲಿ ಓದಿ. 50 ರೂಪಾಯಿ ಬೇಡ ಅಂದ್ರೆ 30 ರೂಪಾಯಿ ಯಾರು ಬೇಕಾಯ್ತು? 30 ರೂಪಾಯಿ, 50 ಬೇಕಾ? ಬೇಕಾ ಕೈ ಎತ್ತಿ. ಯಾರು ಬೇಕು? 50 ರೂಪಾಯಿ ಯಾರು ಬೇಕಾಯ್ತು? 50 ರೂಪಾಯಿ ಯಾರು ಬೇಕಾಯ್ತು? 30 ರೂಪಾಯಿ ಯಾರು ಬೇಕಮ್ಮ ಇಲ್ಲಿ? 30 ರೂಪಾಯಿ ಕೈತ್ರಮ್ಮ, 30 ರೂಪಾಯಿ ಕೈತ್ರಮ್ಮ. ಮೆಮೊರೇಬಲ್ ಕಂಡು ಶಾಲೆ ಓದಲಿಕ್ಕೆ.
ಸೊ ಈ ಕಡೆ ಕನ್ಸ್ಟ್ರಕ್ಷನ್ ನಡೆದಿದೆ, ಹಾಗೆ ಆ ಕಡೆ ಅಲೋ ಮಾಡಲಿಲ್ಲ. ಸೊ ಜಸ್ಟ್ ಇಲ್ಲಿಂದ ವ್ಯೂ ಮಾಡಿದ್ದು ನೋಡಿ. ಇಲ್ಲಿಂದ ಈ ಕಡೆ ಹೋಗಿದ್ರೆ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು. ಕಂಪ್ಲೀಟಾಗಿ ನೋಡಿ ಲಾಕ್ ಮಾಡಿದ್ದಾರೆ, ನೋ ಎಂಟ್ರಿ ಅಂತೇಳಿ. ಏನೋ ವರ್ಕ್ ನಡೀತಿದೆ ಹೊರಗಡೆ, ಹಾಗೆ ಅಲೋ ಮಾಡಿಲ್ಲ ಇಲ್ಲಿ. ನೋಡಿ ಈ ರೂಟಲ್ಲಿ ಜಬರ್ದಸ್ತ್ ಇತ್ತು ನೋಡೋಕೆ ಪ್ಲೇಸ್ ಮಾತ್ರ ಅಲ್ಲಿ, ಬಟ್ ಅಲೋ ಮಾಡಿಲ್ಲ ಅವರು. ಇಲ್ಲಂತೂ ಏನೋ ಕಟ್ಟಕತ್ತಾರ ಗೊತ್ತಿಲ್ಲ. ಓಕೆ ನೋಡಿ ಇಲ್ಲಿ ಎಲ್ಲ ಬೋಟಿಂಗ್ ಎಲ್ಲ ಮಾಡಕತ್ತಾರೆ ಸರ್ ಹೊಸದಾಗಿ. ಪೆಡಲ್ ಬೋಟಿಂಗ್ ಆಗಿರ್ಬೋದು, ಕಯಾಕಿಂಗ್ ಆಗಿರ್ಬೋದು, ಜಿಪ್ ಲೈನ್ ಆಗಿರ್ಬೋದು. ಸೊ ಪ್ರತಿಯೊಂದು ನೋಡಿ ಇಲ್ಲಿ ಮಾಡಕತ್ತಾರೆ. ನೆಕ್ಸ್ಟಿಗೆ ಇನ್ನೇನು ಮುಂಬರುವ ದಿನಗಳು ಮಾಡ್ತಾರೆ ಕಂಪ್ಲೀಟ್ ಆಗಿದ್ದು. ನೋಡಿ ಹೆಂಗೆ ಮಾಡೋದು ಕನ್ಸ್ಟ್ರಕ್ಷನ್. ನೋಡೋಣ ಬರ್ರಿ, ನೆಕ್ಸ್ಟ್ ಕಡೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಮುಂದೋದಾಗ ಮತ್ತೆ ನೆಕ್ಸ್ಟ್ ವಿಡಿಯೋ ಹಾಕಿರ್ತೀನಿ. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಭಾಳ ಇಲ್ಲಿ. ಲೈವ್ ಬರ್ಬೇಕು ಅಂದ್ಕೊಂಡಿದ್ದೆ, ಲೈವ್ ಬರೋಕ್ಕಾಗಲಿಲ್ಲ. ವಡನ್ಬೈಲು ಓಹೋ ನಿಯರೆಸ್ಟ್ ಪ್ಲೇಸ್ ಇಲ್ಲಿಂದ. ಓ ಇಲ್ಲಿ ನಿಂತದ ಬಸ್ಸಾ? ನಾಡ್ರಿ ಪಟ ಪಟ.
ಹಾ, ಭಾರಿ ಬರ್ತದ.
ಏನಂತ ರಮಣ ಅಲ್ಲೇ ಏನೋ ಇದ್ರು ಏನೋ ಏನೋ ಇದ್ರು
ಸಮುದ್ರ ಮುರುಡೇಶ್ವರಕ್ಕೆ ಹೋಗೋದು ಕಾಯಿ ಸತ್ತಿ ಕೊಟ್ರಿ
ಏನೋ ಇದ್ರು ಏನು
ಏನು
ಇಲ್ಲ
ಊರಾಗ ಅದು ಬಂದರ ಅಲ್ಲಿ ಹಡಗ ನಿಲ್ಸ ನೋಡಿ ಜಾಗ ಎಲ್ಲ ಹೆಂಗದ ಅಲ್ಲಿ ಮುಂದೆ ಕಾಣ್ತಲ್ಲ ಹಡಗ ನಿಲ್ಸದ.
ಏನೋ
ಹಡಗಗಳು ನೋಡಲ್ಲ ಎಷ್ಟವ ಅಲ್ಲಿ.
ಇದು ಇದು ಬರ್ಲಿಲ್ಲ ಎಡಗುಂಜಿ ಇದು ಎಲ್ಲ ಕರೆ
ಏನು
ಇಲ್ಗುಂಡಿ ಗಣೇಶ
ಜನ ಪ್ಲೇಸ್ ಮಿಸ್ಟೇಕ್ ಮಿಸ್ ಆಗಿ ಆಟಿಗೆ ಮತ್ತೆ ಮುಸ್ಕೊಂಡ ಹೋಗಪ್ಪ.
ಯಾರನ್ನ ಕೈಯ ಹೋಗತ್ತೆ ಹೋಗ್ತಾನ ಟ್ರೈ ಮಾಡು.
ಬಟ್ ಟ್ರೈ ಮಾಡಿ ಒಟ್ಟು.
ಯಾಣ ಒಂದು ಅದೊಂದು ಗೋಕರ್ಣದು.
ಮತ್ತೆ ಈ ಮ್ಯಾಪ್ ಮಾಡ್ರಿ ತಗೋತೀವಿ.
ಗಣಪತಿ ದೇವಸ್ಥಾನ. ಹಾ, ಗಣಪತಿ.
ಮಹಾಗಣಪತಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ನೋಡಿ, ಕಳಸ ತಾಲೂಕು, ಚಿಕ್ಕಮಗಳೂರು, ಬಾಳೆಹೊಳೆ. ಓಕೆ.